ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಸಂಡೂರು ತಾಲೂಕಿನ ವತಿಯಿಂದ ಡಾಕ್ಟರ್ ನಾಗನಗೌಡ ಅವರಿಗೆ, ಡಾಕ್ಟರ್ ವಸುಂಧರಾ ಭೂಪತಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ದಿನಾಂಕ ಎಂಟನೇ ತಾರೀಕು ಸಂಜೆ ಆರು ಗಂಟೆಗೆ ಗುರುಭವನದಲ್ಲಿ ಸಾಯಂಕಾಲ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಭು ಮಹಾಸ್ವಾಮಿಗಳು ವಿರಕ್ತಮಠ ಇವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ ಶಾಸಕರು ಸಂಡೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಈ ವಿಶೇಷವಾಗಿ ಸಂಡೂರಿನ ಪ್ರತಿಷ್ಠಿತ ಚಿತ್ರಕಲಾಕಾರರಾದಂಥ ನಾಡೋಜ ವಿ ಟಿ ಕಳೆ ಸರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಿ ಸ್ನಾತಕೋತ್ತರ ಕೇಂದ್ರ ನಂದಿಹಳ್ಳಿಯ ಡಾಕ್ಟರ್ ರವಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ನಾನು ಕಾರ್ಯದರ್ಶಿಯಾಗಿ ಸಂಡೂರಿನ ತಾಲೂಕಿನ ಎಲ್ಲ ಜನತೆಗೂ, ಎಲ್ಲ ಸಮಾಜದ ಬಾಂಧವರಿಗೂ ಅವರಿವರನ್ನದೇ ಮುಕ್ತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಎಲ್ಲ ಸಮಾಜದ ಗಣ್ಯರಿಗೂ, ಅಧಿಕಾರಿಗಳಿಗೂ, ಸ್ನೇಹಿತರಿಗೂ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ, ಸಂಘ ಸಂಸ್ಥೆಗಳಿಗೂ ಹಾಗೂ ಎಲ್ಲ ಶಾಲಾ ಕಾಲೇಜು ಮುಖ್ಯಸ್ಥರಿಗೂ, ಶಿಕ್ಷಕ ವೃಂದದವರಿಗೂ, ಅವರಿವರನ್ನದೇ ಸಂಡೂರು ತಾಲೂಕಿನ ಎಲ್ಲ ಜನತೆಯು ಮುಕ್ತವಾಗಿ ಈ ಮೂಲಕ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಆಮಂತ್ರಣ ಕೊಡ್ತಾ ಇದ್ವಿ.
ಸಂಘ ಸಂಸ್ಥೆ
ಯಾರಾದರೂ ಒಂದು ವೇದಿಕೆಯ ಮುಖಾಂತರ ಈ ಜವಾಬ್ದಾರಿಯನ್ನು ತಗೋಬೇಕಾಗುತ್ತೆ. ಆ ದಿಸೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಈ ಜವಾಬ್ದಾರಿ ಸ್ಥಾನವನ್ನು ತಗೊಂಡು ಸಂಡೂರಿನಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆಗಳಿಗೂ, ಅಧಿಕಾರಿಗಳಿಗೂ, ಎಲ್ಲರಿಗೂ ಸಾರ್ವಜನಿಕವಾಗಿ ಎಲ್ಲರನ್ನೂ ಈ ಕಾರ್ಯಕ್ರಮದಲ್ಲಿ ಆಹ್ವಾನವನ್ನು ಮಾಡ್ತೀವಿ. ಎಲ್ಲರಿಗೂ ಇಲ್ಲಿ ಸಾಮ ಈ ಕಾರ್ಯಕ್ರಮಕ್ಕೆ ಮುಕ್ತವಾಗಿ ಆಹ್ವಾನವನ್ನು ಮಾಡ್ತಾ ಇದ್ದೀವಿ ಕನ್ನಡ ಸಾಹಿತ್ಯ ಪರಿಷತ್ನಿಂದ. ಇಲ್ಲಿ ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ, ಸಂಡೂರಿನ ಪರವಾಗಿ ನಾವು ಇದನ್ನ ಆಯೋಜನೆಯನ್ನು ಮಾಡ್ತಾ ಇದ್ವಿ. ಮತ್ತೆ ಒಂದು ಜವಾಬ್ದಾರಿ ಬೇಕಾಗುತ್ತೆ. ಆ ಒಂದು ದಿಸೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ನಿರ್ಧಾರವನ್ನು ತಗೊಂಡಿದ್ವಿ.
ಜವಾಬ್ದಾರಿ ಹೊತ್ಕೊಂಡು ಕೆಲಸ ಮಾಡಿ
ಸರ್, ನಾನು ಈ ಮೂಲಕ ಕಾರ್ಯದರ್ಶಿಯಾಗಿ ತಾವು, ತಮ್ಮ ಕುಟುಂಬದವರು, ತಮ್ಮ ಸ್ನೇಹಿತರು, ತಾವು ಯಾರಿಗೆ ಬೇಕಾದ್ರೂ ವಿಷಯ ತಿಳಿಸಿದ್ರೆ ಎಲ್ಲರೂ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಮುಕ್ತವಾಗಿ ಭಾಗವಹಿಸ್ಬೋದು. ಅದಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಇವತ್ತು ನಾವು ಉದ್ದೇಶನೇ ಅದೇ. ಯಾಕೆಂದ್ರೆ ಮೊನ್ನೆ ದಿನ ನಾವು ನಿಮಗೆ ಇನ್ನೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಯೂನಿವರ್ಸಿಟಿಯವರು ಮಾ ಪ್ರೆಸ್ ಮೀಟ್ಗಿಂತ ಮುಂಚೆ ನಿಮ್ಮ ಪ್ರೆಸ್ ಮೀಟ್ನಲ್ಲಿ ನೀವು ಬರೆದಂಥ ವಿಷಯಗಳು ಇಡೀ ರಾಜ್ಯಕ್ಕೆ ಬಿತ್ತರಿಸಿದೆ. ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ನೀವು ಮಾಡಿದಂಥ ಪ್ರಸಾರ ಎಲ್ಲರಿಗೂ ಮುಟ್ಟಿದೆ. ಬೆಳಗ್ಗೆ ಎಲ್ಲರೂ ಆಲೆ ಪೇಪರ್ ಓದ ತಡನೆ ಎಲ್ಲರೂ ಆಲೆ ಶುರು ಮಾಡಿದ್ರು ನೋಡಿದ್ರು.
ಅವಾಗ ಮುಟ್ಟೈತೆ ಅವ್ರ ವಿಷಯ.
ಯಾಕಂದ್ರೆ ಯೂನಿವರ್ಸಿಟಿ ಮಾಡೋಕ್ಕಿಂತ ಮುಂಚೆ ನೀವು ಮಾಡಿದ್ರಲ್ಲ, ಅದು ಬಹಳ ನಮಗೆ ಹೆಮ್ಮೆಯ ವಿಷಯ.
ಭಾಳ ಜಲ್ದಿ
ಇವತ್ತು ಕೂಡ ನಾಳೆ ಈ ಕಾರ್ಯಕ್ರಮದಲ್ಲಿ ಸಂಡೂರು ತಾಲೂಕಿನ ಎಲ್ಲರೂ ಅವರ ಅಭಿಮಾನಿಗಳು ಎಲ್ಲರೂ ಯಾರು ಬೇಕಾದ್ರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೋದು. ಸನ್ಮಾನ ಮಾಡಲಿಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಎಲ್ಲರಿಗೂ ವೈಯಕ್ತಿಕವಾಗಿ ಮತ್ತು ಸಂಘ ಸಂಸ್ಥೆಗಳ ಮುಖಾಂತರ ಎಲ್ಲರಿಗೂ ವ್ಯವಸ್ಥೆಯನ್ನು ಮಾಡಿದ್ವಿ. ಯಾಕಂದ್ರೆ ಎಲ್ಲರಿಗೂ ಅಭಿಮಾನ ಇರುತ್ತೆ. ನಾವು ಅದನ್ನು ಒಂದು ಶಿಸ್ತುಬದ್ಧವಾಗಿ ಮಾಡ್ಬೇಕಂದ್ರೆ ಒಬ್ರು ಯಾರು ಜವಾಬ್ದಾರಿ ತಗೋಬೇಕು. ಆ ಒಂದು ದಿಸೆಯಲ್ಲಿ ಮಾಡಿದ್ವಿ ಸರ್. ತಾವು ಮಾಮೂಲಿ ತಮಗೆ ಗೊತ್ತಿರುವಂಥ ತಮ್ಮ ಸ್ನೇಹಿತರಿಗಾಗ್ಬೋದು, ಅಧಿಕಾರಿಗಳಾಗ್ಬೋದು, ಎಲ್ಲರಿಗೂ ತಮ್ಮ ಕುಟುಂಬದವರಿಗೂ ಸಹ ನಾವು ವಾಟ್ಸಪ್ ಮುಖಾಂತರ ಇನ್ವಿಟೇಷನ್ ಹಾಕಿದರೆ ಅದು ನಾವೇ ಬಂದು ಕೊಟ್ಟಿದ್ದೀವಿ ಅಂತ ಭಾವಿಸ್ಬಿಟ್ಟು ತಾವು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು.
ಇನ್ವಿಟೇಷನ್ ಇದ್ರೆ ಒಂದು ಕಾಪಿ ಹಾಕಿರಿ ನಮಗೆ.
ಆ, ಹಾಕ್ತೀನಿ ಸರ್, ಹಾಕ್ತೀನಿ. ಇವತ್ತು ರೆಡಿ ಆಗುತ್ತೆ ಸರ್, ಅದು ರೆಡಿ ಆದ ತಕ್ಷಣ ಹಾಕ್ತೀನಿ ಸರ್. ಅದನ್ನು ಹಾಕ್ತೀವಿ. ದಯಮಾಡಿ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ತಾವೆಲ್ಲರೂ ತಾವು ತಮ್ಮ ಕುಟುಂಬ, ತಮ್ಮ ಸ್ನೇಹಿತರು ಎಲ್ಲರೂ ಬಂದ್ಬಿಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು, ತಾವು ಬರಬೇಕು ಅಂತಂದೇಳಿ ಮತ್ತೊಮ್ಮೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಆ, ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ನಾನು ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ರಫ್ ಮಾಡಿದ್ದೀರಿ, ಫೈನಲೈಸ್ ಆಗಬೇಕು. ನಿಮ್ದ ಜವಾಬ್ದಾರಿ ಭಾಳಷ್ಟು ಇರ್ತದೆ ಅದರಲ್ಲಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.